Hi friends, welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಟೈಲರ್ ಮಿಷಿನ್ ಇಲ್ಲಾಂದ್ರೂ ಕೂಡ ಸಾರಿಗೆ ಹೇಗೆ ಫಾಲ್ ಹಾಕಬೇಕು ಅಂತ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೇನೆ. ಮೊದಲಿಗೆ ಎಲ್ಲರ ಮನೆಗೂ ಪಿಲ್ಲೋ ಇದ್ದೇ ಇರುತ್ತೆ. ಆ ಪಿಲ್ಲೋವನ್ನು ನಾನು ಈ ರೀತಿಯಾಗಿ ಕಾಲ್ ಮೇಲೆ ಈ ರೀತಿಯಾಗಿ ಇಟ್ಕೊಂಡೆ. ನಂತರ ಸಾರಿನ ತಗೊಳ್ತಾ ಇದ್ದೇನೆ. ಸಾರಿ ಉಲ್ಟಾ ಭಾಗ ತಗೊಳ್ಬೇಕು, ಸೀದಾ ಅಲ್ಲ, ಉಲ್ಟಾ ತಗೊಳ್ಬಿಟ್ಟು ಇವಾಗ ಸಾರಿಗೆ ಫಾಲ್ ಹಾಕೋದ್ಕಿಂತ ಮುಂಚೆ ನಾವು ಇಷ್ಟು ಭಾಗ ಸಾರಿಯ ಒಂದು ಹದಿನೈದು ಇಂಚಷ್ಟು ಬಿಟ್ಟೆ ಫಾಲ್ ಹಾಕಬೇಕು. ಹಾಗಾಗಿ ನಾನು ಹದಿನೈದು ಇಂಚಿನಷ್ಟು ಬಿಟ್ಬಿಟ್ಟು ಹೀಗೆ ಕಾಲ್ ಮೇಲೆ ಇಟ್ಕೊಂಡೆ. ಈ ಹದಿನೈದು ಇಂಚ್ ಬಿಟ್ಟಿದ್ದೀನಲ್ವಾ, ಇದು ಈ ರೀತಿಯಾಗಿ ಮೊದಲಿಗೆ ಗಂಟು ಹಾಕಬೇಕು. ಈ ರೀತಿ ಗಂಟು ಹಾಕಿಬಿಟ್ಟು ಈ ರೀತಿಯಾಗಿ ಗಂಟನ್ನು ಈ ರೀತಿಯಾಗಿ ಕಾಲಿಗೆ ಸಿಕ್ಸ್ಕೊಳ್ತಾ ಇದ್ದೇನೆ. ಸಿಕ್ಸ್ಕೊಂಡ್ಬಿಟ್ಟು ಇನ್ನೊಂದು ಕಡೆನೂ ಕೂಡ, ಇನ್ನೊಂದು ಸೈಡ್ ಇದೆಯಲ್ಲ ಅದನ್ನು ಕೂಡ ಈ ರೀತಿಯಾಗಿ ಈ ಕಾಲಿಗೆ ಸಿಕ್ಸ್ಕೊಳ್ತಾ ಇದ್ದೇನೆ. ನೋಡಿ, ಇವಾಗ ಟೈಟ್ ಮಾಡ್ಕೊಳ್ಬೇಕು ಸಾರಿಯನ್ನು. ಎರಡು ಕಾಲು ಎಳೆದ್ಬಿಟ್ಟು ಈ ರೀತಿಯಾಗಿ ನಾವು ಸ್ಯಾರಿಯನ್ನು ಈ ರೀತಿಯಾಗಿ ಮೊದಲು ಟೈಟ್ ಮಾಡಿ ಇಟ್ಕೊಳ್ಬೇಕು. ನಂತರ ನಾನು ಏನು ಮಾಡ್ತೇನೆ ಅಂತ ಹೇಳಿದರೆ, ಸ್ವಲ್ಪ ಹತ್ತಿರ ಎಷ್ಟು ಟೈಟ್ ಆಯ್ತಾ ನೋಡಿ. ಈ ರೀತಿಯಾಗಿ ನಾರ್ಮಲಿ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಫೋಲ್ಡ್ ಮಾಡಿಬಿಟ್ಟು ಇಲ್ಲಿಂದ ಸ್ಟಿಚ್ ಮಾಡಬೇಕಲ್ವಾ, ಈ ರೀತಿಯಾಗಿ ಇಟ್ಕೊಳ್ತಾ ಇದ್ದೇನೆ. ಈ ರೀತಿಯಾಗಿ ಇಟ್ಕೊಂಡ್ಬಿಟ್ಟು ಈ ರೀತಿಯಾಗಿ ಇಟ್ಕೊಂಡೆ. ನೀವು ನಿಮಗೆ ಕಷ್ಟ ಆಯಿತು ಅಂತ ಹೇಳಿದರೆ ಗುಂಡು ಪಿನ್ ಕೂಡ ಯೂಸ್ ಮಾಡ್ಬೋದು. ಈ ರೀತಿಯಾಗಿ ಗುಂಡು ಪಿನ್ ಹಾಕಿಬಿಡಿ. ನಿಮಗೆ ಸರಿಯಾಗಿ ಕಾಣಿಸ್ಲಿ ಅಂತ ರೆಡ್ ಇದರಲ್ಲೇ ತೊಗೊಂಡಿದ್ದೀನಿ, ರೆಡ್ ದಾರ ತೊಗೊಂಡಿದ್ದೀನಿ. ಇವಾಗ ಹೊಲಿತಾ ಇದ್ದೇನೆ ನೋಡಿ. ಈ ತುದಿಯಿಂದನೇ ಹೊಲಿಬೇಕು. ಒಂದು ನಾಟ್ ಹಾಕ್ಕೊಳ್ಳೋಣ ಈ ರೀತಿ. ಯಾವುದು ಟೈಲರ್ ಮಿಷನ್ ಬೇಡ, ಏನೂ ಬೇಡ, ಮನೆಯಲ್ಲೇ ಕೂತ್ಕೊಂಡು ಕೂತ್ಕೊಳ್ಬಿಟ್ಟು ಹದಿನೈದರಿಂದ ಇಪ್ಪತ್ತು ಫಾಲು ಆರಾಮ್ಸೆ ಹೊಲಿಬೋದು ನೀವು. ಹತ್ತತ್ರನೂ ಹಾಕ್ಬೋದು, ನಿಮಗೆ ಬೇಗ ಬೇಗ ಹಾಕ ಹಾಕಬೇಕಂತ ದೂರ ದೂರನೂ ಹಾಕ್ಬೋದು, ಹತ್ತತ್ರನೂ ಹಾಕ್ಬೋದು, ಈ ರೀತಿಯೂ ಹಾಕ್ಬೋದು. ಈಸಿಯಾಗಿ ಈ ರೀತಿ ಈ ರೀತಿಯಾಗಿ ಸ್ಟಿಚ್ ಮಾಡಬೇಕು.
ಹತ್ತತ್ರನೂ ಹಾಕ್ಬೋದು, ದೂರ ದೂರನೂ ಹಾಕ್ಬೋದು. ಹತ್ತತ್ರ ಹಾಕಿದರೆ ಸ್ವಲ್ಪ ಬಿಚ್ಚಿ ಹೋಗಲ್ಲ ಬೇಗ, ಅಷ್ಟಿಷ್ಟು ಬೇಗ. ನಂತರ ಒಂದು ನಾಟ್ ಹಾಕ್ಕೊಳ್ತಾ ಇದ್ದೇನೆ ಮಧ್ಯ ಮಧ್ಯ ಈ ರೀತಿಯಾಗಿ ಒಂದು
ಮಧ್ಯ ಮಧ್ಯೆ ನಾಟ್ ಹಾಕೊಳ್ಳೋದ್ರಿಂದ ದಾರ ಕಾಲಿಗೆ ಸಿಕ್ಕಿದ್ರೂ ಬೇಗ ಬಿಚ್ಚಿ ಬರಲ್ಲ, ನೀಟಾಗಿ ಫಾಲ್ ಹಾಗೆ ಉಳಿಯುತ್ತೆ.
ನಂತರ ನಾಟನ್ನು ನೀಟಾಗಿ ಸ್ಟಿಚ್ ಮಾಡಿದೆ ಅಂತ ಇಲ್ಲಿ ನೋಡಿ, ಎಷ್ಟು ನೀಟಾಗಿ ಬಂತು ಅಂತ. ನಂತರ ಇದು ಕಂಪ್ಲೀಟ್ ಆದ ನಂತರ
ಫಾಲ್ನ ತುದಿ ನಾನು ಸ್ಟಿಚ್ ಮಾಡಿಕೊಂಡೆ. ನಂತರ ಮೇಲ್ಗಡೆ ಫಾಲ್ನ ಹೆಮ್ಮಿಂಗ್ ಮಾಡ್ಕೊಳ್ಬೇಕು. ಎರಡು ರೀತಿಯಾಗಿ ಫಾಲ್ ಹೆಮ್ಮಿಂಗ್ ಯಾವ ರೀತಿ ಮಾಡಬೇಕಂತ ಈಗ ಹೇಳ್ಕೊಡ್ತಾ ಇದ್ದೇನೆ. ಮೊದಲು ದಾರವನ್ನು ಈ ರೀತಿ ಹಾಕಬೇಕು. ಸೀರೆ ಮತ್ತು ಫಾಲಿಗೆ ಜಾಯಿಂಟ್ ಮಾಡಿ ಹೊಲಿಬೇಕು. ನೋಡಿ, ಸೀರೆ ಮತ್ತು ಫಾಲು ಎರಡು ಜಾಯಿಂಟ್ ಆಗುವಂತೆ ನಾವು ದಾ ಸೂಜಿಯನ್ನು ಹಾಕಿ ಹೊಲಿಬೇಕು. ಮತ್ತು ನಾವು ಹೊಲಿದಿರೋದು ಹಿಂದ್ಗಡೆ ಕಾಣಿಸಬಾರ್ದು ಫಾಲ್ ಹೊಲಿದಿರೋದು.
ನಂತರ ಅದೇ ರೀತಿ ಮಾಡ್ತಾನೆ ಹೋಗಬೇಕು. ನಂತರ ನಾಲ್ಕು ಹೆಮ್ಮಿಂಗ್ ಆದ ನಂತರ ನಾನೇನು ಮಾಡ್ತಾ ಇದ್ದೀನಿ, ಒಂದು ನಾಟ್ ಹಾಕ್ತಾ ಇದ್ದೇನೆ. ಯಾಕಂತ ಹೇಳಿದರೆ ಬಿಚ್ಚಿ ಹೋಗಬಾರ್ದು ಒಂದು ಕಾರಣ ಆದ, ಮತ್ತು ಇನ್ನೊಂದು ಯಾವುದಂತ ಹೇಳಿದರೆ ಹೀಗೆ ಎಳೆದ ನಂತರ ಇದೆಲ್ಲ ಸುಕ್ಕು ಬರುತ್ತೆ. ಹಾಗಾಗಿ ನಾಲ್ಕು ಹೆಮ್ಮಿಂಗ್ ಆದ ನಂತರ ನಾನು ಒಂದೊಂದಕ್ಕೆ ಈ ರೀತಿಯಾಗಿ ನಾಟನ್ನು ಹಾಕೊಳ್ತಾ ಇದ್ದೇನೆ.
ಇವಾಗ ದಾರ ಎಳೆದ್ಬಿಟ್ಟು ತೋರಿಸ್ತಾ ಇದ್ದೀನಿ ಎಷ್ಟು ಸುಕ್ಕು ಬಂತ ನೋಡಿ. ಇವಾಗ ನಾಲ್ಕು ಹೆಮ್ಮಿಂಗ್ ಆದ ನಂತರ ಒಂದು ನಾಟ್ ಹಾಕೋದ್ರಿಂದ ಈ ರೀತಿಯಾಗಿ ಎಳೆದ್ರೂ ಸುಕ್ಕು ಬರಲ್ಲ, ಫಾಲ್ ನೀಟಾಗೇನು ಇರುತ್ತೆ. ಒಂದನೇ ಮೆಥಡ್ ಹೆಮ್ಮಿಂಗ್ ಕಂಪ್ಲೀಟ್ ಆಯಿತು. ಇವಾಗ ನಾನು ತೋರಿಸ್ತಾ ಇರೋದು ಎರಡನೇ ಮೆಥಡ್. ಈ ರೀತಿಯಾಗಿ ಹೆಮ್ಮಿಂಗ್ ಮಾಡೋದ್ರಿಂದ ಬೇಗ ಬೇಗ ಆಗತ್ತೆ, ಫಾಲ್ ಹೊಲಿಯೋದು ಬೇಗ ಬೇಗ ಕಂಪ್ಲೀಟ್ ಆಗಿಬಿಡತ್ತೆ.
ನಂತರ ಮೂರ್ನಾಲ್ಕು ಎಣೆ ಎಳೆದ ನಂತರ ಈ ರೀತಿಯಾಗಿ ಒಂದು ನಾಟ್ ಹಾಕಬೇಕು. ಅಷ್ಟು ಬೇಗ ಬಿಚ್ಚೋಗಲ್ಲ ನಾಟ್ ಹಾಕೋದ್ರಿಂದ. ಫಾಲು ಒಂದೆರಡು ವರ್ಷ ಆದರೂ ಯಾವುದೇ ಕಾರಣಕ್ಕೂ ಹಾಳಾಗಲ್ಲ. ಇಲ್ಲಿ ನೋಡಿ ಎಷ್ಟು ನೀಟಾಗಿ ಫಾಲ್ ಹೊಲಿದೆ ಅಂತ. ಇದೇ ರೀತಿಯಾಗಿ ಯಾವುದೇ ಟೈಲರ್ ಮಿಷಿನ್ ಯೂಸ್ ಮಾಡ್ದೇನೂ ನೀವು ಮನೆಯಲ್ಲೇ ಕೂತ್ಕೊಂಡು ಫಾಲ್ ಹೊಲಿಬಹುದು. ಒಂದು ರೂಪಾಯಿ ಖರ್ಚಿಲ್ಲದೆ ಹೊಲಿಬಹುದು ನೀವು. Thank you for watching.